ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಮೊಹಮ್ಮದ್ ಗೌಸ್ ದಫೇದಾರ್. ನಮ್ಮ Public Power ನ್ಯೂಸ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ ಇದರಲ್ಲಿ ಈ ಬ್ಯಾಂಕ್ ಒಂದು ಸ್ಟಾರ್ಟ್ ಆಗಿದ್ದು ನೈನ್ಟೀನ್ ಹಂಡ್ರೆಡ್ ಲೆವೆನ್. ಅಂದ್ರೆ ಈಗ ಹಂಡ್ರೆಡ್ ಇಯರ್ಸ್ ಇಂದ ಜಾಸ್ತಿಯಾಗಿ ಹಂಡ್ರೆಡ್ ಫಿಫ್ಟೀನ್ ಇಯರ್ ಅಲ್ಲಿ ನಾವು ಆ, ಈಗ ರನ್ ಆಗ್ತಾ ಇದೀವಿ. ಹಂಡ್ರೆಡ್ ಫಿಫ್ಟೀನ್ ಇಯರ್ ನೆಕ್ಸ್ಟ್ ಮಂತ್ ನಾವು ಟ್ವೆಂಟಿ ಫಸ್ಟ್ ಡಿಸೆಂಬರ್ಗೆ ಕಂಪ್ಲೀಟ್ ಆಗ್ತಾ ಇದೆ. ಸೊ ಹಾಗಿರ್ಬೇಕಾದ್ರೆ ಇದರ ಒಂದು ಏನು ಜರ್ನಿ ಇದೆ. ಸೊ ಸ್ಟಾರ್ಟಿಂಗ್ ನಮ್ಮ ಸರ- ಸರ್, ಆ, ಮೊದಲೆಲ್ಲ ಫಾರಿನ್ ಬ್ಯಾಂಕ್ ಇತ್ತು. ಆ ಇದರಲ್ಲಿ ಮ್ಯಾನೇಜ್ಮೆಂಟ್ ಎಲ್ಲ ಬಂದು ಫಾರಿನರ್ಸ್ ಇತ್ತು ಪ್ರೀ ಇಂಡಿಪೆಂಡೆನ್ಸ್ ಅಲ್ಲಿ. ಸೊ ಇದು ಒಂದು ನಮ್ಮ ಒಂದು ಭಾರತದಲ್ಲಿ ಒಂದು ಆ, ಏನು ಭಾರತದವರೇ ನಡೆಸಬೇಕು ಆ ಮ್ಯಾನೇಜ್ಮೆಂಟ್ ಅಲ್ಲಿ ಅಂತ ಒಂದು ಬ್ಯಾಂಕ್ ಅನ್ನ ನಮ್ಮ ಸರ್ ದೊರಕಿ ಪಕ್ಕನವರು ತಗೊಂಡು ಬಂದು ಹಂಡ್ರೆಡ್ ಫಿಫ್ಟೀನ್ ಇಯರ್ಸ್ ಸಕ್ಸಸ್ಫುಲ್ ಆಗಿ ರನ್ ಆಗಿ ಈಗ ಅಕ್ರಾಸ್ the country, ಅಂದ್ರೆ ಆಲ್ ಓವರ್ ಐನೂರು ಬ್ರಾಂಚಸ್ ಜಾಸ್ತಿ ಹೊಂದಿದ್ದು, ಒಂದು ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಎ ಟಿ ಎಂ ಗಳಿದ್ದು. ಸೊ ನಾವು ನಮ್ಮ ಟೋಟಲ್ ಬಿಸ್ನೆಸ್ ಬಂದು ಬ್ಯಾಂಕ್ ಆಗಿದ್ದು ಎಲ್ಲ ಒಂದು ಏನು ಆ, ನಮ್ಮ ಬ್ಯಾಂಕಿನ ಪರ್ಫಾರ್ಮೆನ್ಸ್ ಇದೆ, ಗ್ರೋತ್ ಇದು. ಸೊ ಬೇರೆ ಬ್ಯಾಂಕ್ ಕಂಪೇರ್ ಮಾಡ್ಕೊಂಡ್ರೆ ತುಂಬಾನೇ ಫಾಸ್ಟ್ ಆಗಿ ಹೋಗ್ತಾ ಇದೆ. ಪ್ರಾಫಿಟ್ ಗ್ರೋತ್ ಇರ್ಬೋದು, ಇಲ್ಲ ಎನ್ ಪಿ ಎ ರಿಡಕ್ಷನ್ ಇರ್ಬೋದು, ಇಲ್ಲ ಖಾತಾ ಗ್ರೋತ್ ಇರ್ಬೋದು. ಖಾತಾ ಗ್ರೋತ್ ಅಂದ್ರೆ C D and F D deposits, ಅದರಲ್ಲಿ ನಮ್ದು ಲೀಡಿಂಗ್ ಬ್ಯಾಂಕ್ ಆಲ್ಮೋಸ್ಟ್. ಸಾಲ ತಗೊಳ್ಳೋದು, ಸಾಲನ ವಿತರಿಸೋದು, ಅದನ್ನು ಜಾಸ್ತಿ ಮಾಡಬೇಕು ಅಂತ ಆ, ಈ ಒಂದು ವರ್ಷದಲ್ಲಿ ನಾವು ಒಂದು ಲಕ್ಷಕ್ಕಿಂತ ಜಾಸ್ತಿ ಬಿಸ್ನೆಸ್ ಮಾಡಬೇಕು ಅಂತ ಒಂದು ಗುರಿನ ಹಮ್ಮಿಕೊಂಡಿದ್ದು. ಆ, ಇದನ್ನ ಯಾವ ತರ ಮಾಡ್ಬೇಕಾಗುತ್ತೆ ಅಂತಂದ್ರೆ ಕಸ್ಟಮರ್ಸ್ ಇಲ್ಲದೆ ಮಾಡ್ಲಿಕ್ಕಾಗೋದಿಲ್ಲ, ನೀವಿಲ್ಲದೆ ಇದ್ರೆ ಮಾಡ್ಲಿಕ್ಕಾಗಲ್ಲ. ಸೊ ನೀವೇ ಒಂದು ಇದಕ್ಕೆ ಒಂದು ಆ, ಮುಖ್ಯ ಸಾಧನ. ಹಾಗಾಗಿ ಆ, ಈ ಒಂದು ಅಗ್ರಿಕಲ್ಚರ್ ಕ್ಯಾಂಪ್ ಅನ್ನ ನಮ್ಮ ಆಲ್ ಓವರ್ ಇಂಡಿಯಾದಲ್ಲಿ ಇವತ್ತು ಆ, ಆ, ನಡೀತಾ ಇದೆ ಇದನ್ನ. ಈ ಒಂದು ಆ, ಅನುಕೂಲಕರವಾದ ಆ, ಒಂದು ಯೋಜನೆ, ಅದು ಬೇರೆ ನಮ್ಮ ಆ, ಹೆಣ್ಣು ಮಕ್ಕಳಿಗೆ. ಸೊ ಹಾಗಾಗಿ ನಮ್ಮ ಈ ಸ್ಕೀಮ್ ಅಲ್ಲಿ ಇಪ್ಪತ್ತು ಲಕ್ಷದವರೆಗೂ ನಾವು ನೀವು Loan ಪಡ್ಕೋಬಹುದು, ಅದು ಕಡಿಮೆ ಬಡ್ಡಿನಲ್ಲಿ ಏಳು ಪರ್ಸೆಂಟ್. ಬೇರೆ ಕಡೆ ಹೋಗಿ ತಗೊಬೇಕು ಅಂತಂದ್ರೆ ನಿಮ್ಗೆ ಇಪ್ಪತ್ನಾಲ್ಕು ಪರ್ಸೆಂಟ್, ಮೂವತ್ತಾರು ಪರ್ಸೆಂಟ್ ಇಂದ ಕಡಿಮೆ ಸಿಗೋದಿಲ್ಲ. ಅದೇ ಬ್ಯಾಂಕ್ ಅಲ್ಲಿ ನಿಮ್ಗೆ ಏಳು ಪರ್ಸೆಂಟ್ಗೆ ಸಿಗ್ತಾ ಇದೆ ಅಂತಂದ್ರೆ ನೀವು ಇದನ್ನ ಚೆನ್ನಾಗಿ ಇದನ್ನ ಉಪಯೋಗಿಸ್ಕೊಂಡು ಆ, ನಿಮ್ಮ ಆ, ಅಭಿವೃದ್ಧಿಗೋಸ್ಕರ ಆ, ನಿಮ್ಮ ಒಂದು ಫೈನಾನ್ಷಿಯಲ್ ಏನಿದೆ ಹಣಕಾಸಿನ. ಹಾಗಾಗಿ ಈಗ ನಾವೇನು ಈಗ ಎಸ್ ಎಚ್ ನಲ್ಲಿ Loan ಕೊಟ್ಟಿದ್ದೀವಿ, ಅದನ್ನ ನೀವು ಕರೆಕ್ಟ್ ಆಗಿ ಕಟ್ತಾ ಇದ್ರೆ ಮತ್ತೆ ಅದು ಎನ್ಹಾನ್ಸ್ ಮಾಡ್ತಾ ಇದ್ದೀವಿ. ಈ ಸರಿ ನೀವು ಆರು ಲಕ್ಷ ತಗೊಂಡಿದ್ರೆ ಮತ್ತೆ ಅದನ್ನ ಕಟ್ಟಿದ ಮೇಲೆ ಮತ್ತೆ ಅದನ್ನ ನೀವು ಹತ್ತು ಲಕ್ಷ ತಗೋಬೋದು, ಮತ್ತೆ ಹದಿನೈದು ಲಕ್ಷ, ಹಾಗೆ ಇಪ್ಪತ್ತು ಲಕ್ಷ. ಸೊ ಇದನ್ನ ನೀವು ಉಪಯೋಗಿಸ್ಕೊಂಡು ಚೆನ್ನಾಗಿ ಅದನ್ನ ರೀಪೇಮೆಂಟ್ ಮಾಡ್ಬೋದು. ಇದು ಒಂದು. ಸೊ ಇದಾದ್ಮೇಲೆ ನಮ್ಮ ಆ, ಈ ಒಂದು ಆ, ಏನು ಆ, ಅಕ್ಕಿಯ ಪಾತ್ರೆ ಆ, ಆ, ಅಂತ ಒಂದು ಫುಡ್ ಪ್ರೊಸೆಸಿಂಗ್ ಅಂತಂದ್ರೆ ಆ, ಈ ರೈಸ್ ಬರುತ್ತೆ, ಮತ್ತೆ ಆಯಿಲು, ಮತ್ತೆ ಬೇಳೆ, ಆ, ಇದಕ್ಕೆಲ್ಲ ಒಂದು ಏನು ಈಗ ತೊಗರಿ ಬೇಳೆ ಆಗಲಿ ಬೇರೆ ಇದಾಗ್ಲಿ ಅದನ್ನ ಏನು ಪ್ರೊಸೆಸಿಂಗ್ ಮಾಡ್ತಾರೆ ಇಂಡಸ್ಟ್ರೀಸ್, ಆ ಇಂಡಸ್ಟ್ರೀಸ್ ನಮ್ಮ ಕಡೆಯಿಂದ ಒಂದು ಫುಡ್ ಪ್ರೊಸೆಸಿಂಗ್ ಅಂತ ಸಪರೇಟ್ ಒಂದು ಸ್ಕೀಮ್ ಇದೆ. ಅದಕ್ಕೆ ಒಂದು ರೇಟ್ ಆಫ್ ಇಂಟ್ರೆಸ್ಟ್ ಒಂದು ಏ- ಆ, ಏಳು ಪಾಯಿಂಟ್ ಎಂಬತ್ತೈದು ಈ ರೇಟಲ್ಲಿ ಸಿಗುತ್ತೆ. ಮತ್ತೆ ಇದು ನೂರು ಕೋಟಿವರೆಗೂ ನಾವು Loan ಕೊಡ್ಬೋದು ಈ ಸ್ಕೀಮ್ ಅಲ್ಲಿ ಒಬ್ಬ ಒ- ವ್ಯಾಪಾರಿಗೆ. ಮತ್ತೆ ಇನ್ನೊಂದು ಅಂದ್ರೆ ಈಗ ಇಷ್ಟೊಂದೆಲ್ಲ ನಾವು ಅಕ್ಕಿ ಬೆಳಿತೀವಿ, ಬೇಳೆ ಎಲ್ಲ ಎಲ್ಲ ಬೆಳಿತೀವಿ, ಇದೆಲ್ಲ ಒಂದು ವರ್ಷಾನು ಗಟ್ಟಲೆ ನಾವು ಒಂದ್ ನೆಕ್ಸ್ಟ್ ಇಯರ್ ತನಕ ನಾವು ಸ್ಟೋರೇಜ್ ಮಾಡಬೇಕು, ಇದನ್ನ ಕೆಟ್ಟಂಗೆ ಅಂದ್ಬಿಟ್ಟು ಒಂದು ಯಾವ ರೀತಿ ಆ, ಇದನ್ನ ಸಂಗ್ರಹಿಸಬೇಕು ಅಂದ್ರೆ ಕೋಲ್ಡ್ ಸ್ಟೋರೇಜ್ ಅಂತ ಒಂದು ಈಗ ಹೊಸ ಬಂದಿದೆ. ಸೊ ಆ ಕೋಲ್ಡ್ ಸ್ಟೋರೇಜ್ ನಾವು Loan ಕೊಡ್ತೀವಿ. ಆ ಕೋಲ್ಡ್ ಸ್ಟೋರೇಜ್ ಎಲ್ಲ ಈಗ ಅಂದ್ರೆ ನೀವು ಈಗ ಬ್ಯಾಡಗಿ ಕೇಳಿರ್ಬೋದು, ಬಾ- ಬ್ಯಾಡಗಿನಲ್ಲಿ ಈಗ ಮೆಣಸಿನ್ಕಾಯಿ ಎಲ್ಲ ಆ, ಮೆಣಸಿನ್ಕಾಯಿ ಬಿಸ್ನೆಸ್ ಎಲ್ಲ ತುಂಬಾನೇ ಜಾಸ್ತಿ ನಡೀತಾ ಇದೆ ಅಲ್ಲಿ. ಸೊ ಅಲ್ಲಿ ಕೋಲ್ಡ್ ಸ್ಟೋರೇಜ್ ಎಲ್ಲ ನಾವು ತುಂಬಾನೇ ಕೊಟ್ಟಿದ್ದೀವಿ. ಸೊ ಅಲ್ಲಿ ಆ, ಆ, ಅದಕ್ಕೂ ರೇಟ್ ಆಫ್ ಇಂಟ್ರೆಸ್ಟ್ ತುಂಬಾ ಕಡಿಮೆನೆ. ಸೊ ಇಲ್ಲಿ ಈಗ ಬಳ್ಳಾರಿ ಆಯ್ತು, ಇಲ್ಲ ಬೇರೆ ಇವನ್ ರಾಯಚೂರು ಆಯ್ತು, ಅಲ್ಲಿ ಕೋಲ್ಡ್ ಸ್ಟೋರೇಜ್ ಎಲ್ಲ ತುಂಬಾನೇ ಇದೆ. ಸೊ ಅದಕ್ಕೂ ನಾವು ಒಂದು ಇದೊಂದು ಸ್ಪೆಷಲ್ ಸ್ಕೀಮ್ ಹಾಕಿ ತಗೊಂಡ್ಬಂದು ಆ, ಅದಕ್ಕೂ ನಾವು ಆಲ್ಮೋಸ್ಟ್ ಐವತ್ತು ಕೋಟಿ ತನಕ Loan Loan ಕೊಡ್ಬೋದು. ಇದು ಯಾರು ಯಾರು ಯಾರಾದ್ರೂ ಸ್ಟಾರ್ಟ್ ಮಾಡಬೇಕು ಕೋಲ್ಡ್ ಸ್ಟೋರೇಜ್ ಅವ್ರಿಗೆ ಅವಶ್ಯಕತೆ ಇದೆ ಅಂದ್ರೆ ಅವರು ನಮ್ಮ ಬ್ಯಾಂಕ್ ಇದು ಬ್ರಾಂಚಿನ ಅಪ್ರೋಚ್ ಮಾಡ್ಬೋದು. ಈಗ.
ಆವಾಗ ಅವಾಗ ನಡೆಸ್ತಾ ಇರ್ಬೇಕು. ಯಾಕೆಂದ್ರೆ ಬ್ಯಾಂಕಿಂದ ಯೋಜನೆಗಳು ಬ್ಯಾಂಕ್ ಒಳಗ್ ಬಂದ್ರೆ ಮಾತ್ರ ಜನಗಳಿಗೆ ನಿಮ್ಮ ಯೋಜನೆಗಳ ಬಗ್ಗೆ ಗೊತ್ತಾಗುತ್ತೆ. ಈ ತರ ಪ್ರಚಾರ ಮಾಡಿದ್ರೆ ರೈತರಿಗೆ ಹಲವಾರು ಸ್ಕೀಮ್ಸ್ ನಿಮ್ ಬ್ಯಾಂಕ್ ಏನೇನಿದೆ ಗೊತ್ತಾಗುತ್ತೆ. ಮಾರ್ಕೆಟಿಂಗ್ ಅಂತ ಹೇಳ್ತೀವಲ್ಲ, ಪ್ರಚಾರ ಮಾಡಿಲ್ಲ ಅಂದ್ರೆ ಜನ ನೋಡಲ್ಲ. ಈಗ ಟಿವಿನಲ್ಲೇ ನೋಡಿರ್ತೀರ, ಆ ವಸ್ತುದು ಎಷ್ಟು ಮಾರಾಟ ವಸ್ತು ಮಾರ ಕೃಷಿ ಅಂತ ಮೇನ್ ಮಾತಾಡಕ್ ಹೋದ್ರೆ ಭತ್ತ ಬೆಳೀತಾ ಇದ್ವಿ. ಬಟ್ ಇಲ್ಲಿ ಏನಾಗ್ತಾ ಇದೆ, ಭತ್ತ ಬೆಳೀತಾ ಇದ್ದೀರಾ, ಬಟ್ ಸ್ವಲ್ಪ ಕೆಮಿಕಲ್ಸ್ ಯೂಸ್ ಮಾಡ್ತಾ ಇದ್ದೀರಾ. ಕೆಮಿಕಲ್ ಸ್ವಲ್ಪ ಕಡಿಮೆ ಉಪಯೋಗಿಸಿ, ಯಾಕೆಂದ್ರೆ ಆರೋಗ್ಯದ ದೃಷ್ಟಿಯಿಂದ ನೋಡಬೇಕು. ಇಲ್ಲೇ ನಿಮ್ಮ ಕೆವಿಕೆ ಇದೆ, ಕೆವಿಕೆ ನಲ್ಲಿ ಹಲವಾರು ಹೊಸ ಹೊಸ ಯೋಜನೆಗಳು ಬರ್ತಾ ಇದೆ, ಟೆಕ್ನಿಕ್ಗಳು ಬರ್ತಾ ಇದೆ. ಯಾವ ತರ ನೀವು ನಿಮ್ಮ ಏನು ಬೆಳೀತಾ ಇದ್ದೀರಾ ಹೆಚ್ಚು ಮಾಡ್ಕೋಕೆ, ಕೃಷಿ ಅಲ್ದೇನೆ ಕೃಷಿ ಅಲ್ ಬೇರೆ ಚಟುವಟಿಕೆಗಳು. ಆವಾಗಲೇ ಸರ್ ಹೇಳ್ದಂಗೆ ಹೈನುಗಾರಿಕೆ ಇರ್ಬೋದು, ಪೋಲ್ಟ್ರಿ ಇರ್ಬೋದು, ಫಿಶರೀಸ್ ಇರ್ಬೋದು, ಮಾಡಿ. ಯಾಕಂದ್ರೆ ಎಲ್ಲರಿಗೂ ನಾನು ಏನ್ ಹೇಳೋದು, ನಿಮ್ಮ ಮನೆಯಲ್ಲಿ ಮನೆ ಮುಂದೆ ಇರ್ಬೋದು, ಮನೆ ಹಿಂದ್ಗಡೆ ಇರ್ಬೋದು, ಪೋಲ್ಟ್ರಿ ಮಾಡಿ, ತರಕಾರಿನ ಬೆಳೀರಿ. ನಿಮ್ಮ ಮನೆಗೆ ಆಗುವಂಥದ್ದು ನೀವೇ ಬೆಳ್ಕೋಬಹುದು. ಅಥವಾ ಯಾಕೆಂದ್ರೆ ಒಂದೇ ಬೆಳೆ ಮಾಡ್ಕೊಂಡ್ರೆ ನಿಮ್ಗೆ ವರ್ಷ ಪೂರ್ತಿ ಇದ್ರೆ ವರ್ಷ ಪೂರ್ತಿ ನಿಮ್ಗೆ ಆದಾಯ ಬರ್ತಾ ಇರ್ಬೇಕು. ಸೊ ಹಲವಾರು ಚಟುವಟಿಕೆಗಳು ಮಾಡ್ಲೇಬೇಕು. ಆ ತರ ಬ್ಯಾಂಕ್ ನಲ್ಲಿ ಆ ತರ ಮಾಡೋಕೆ ಎಲ್ಲ ಸಹಕಾರ ಇದೆ. ಕಡಿಮೆ ನಿಮಗೆ ತೊಂದರೆ ಆಗದಂಗೆ ಎಲ್ಲ ಬ್ಯಾಂಕ್ ಅವರು ಕೊಡ್ತಾರೆ, ಸೆಂಟ್ರಲ್ ಬ್ಯಾಂಕ್ ಅವರು ಅದು ಕೊಡ್ಲೇಬೇಕಾಗತ್ತೆ. ದಯವಿಟ್ಟು ಬ್ಯಾಂಕ್ ಕಡೆ ಗಮನ ಕೊಡಿ, ಬ್ಯಾಂಕ್ ಸಹಕಾರ ಮಾಡಿ. ಯಾಕೆಂದ್ರೆ ಡೆಪಾಸಿಟ್ ನಾನ್ ನಿಮ್ ನಾ ನಿಮ್ಗೆ ಬಂದಿದ್ದು ನಿಮ್ಗೆ ನಾವು ತಿರ್ಗಿಸ್ಕೊಡ್ತಾ ಇದೀವಿ. ಅದಲ್ಲದೆ ಸುಮಾರು ಸಂಘಗಳಿದ್ದಾರೆ, ಸಂಘಗಳು ರಚನೆ ಮಾಡ್ತೀರಾ, ಸಂಘಗಳು ರಚನೆ ಮಾಡಿ ಮೊದಲನೇ Loan, ಎರಡನೇ Loan, ಮೂರನೇ Loan ತಗೋತೀರಾ. ಬಟ್ ನಾವು ಜಿಲ್ಲೆನಲ್ಲಿ ನಾವು ನೋಡಿದಾಗ ಜಿಲ್ಲೆ ಮಟ್ಟಿಗೆ ಯಾವ ಸಂಘಗಳು ಏನೇನ್ ಮಾಡಿದಾರೆ ಪ್ರಾಡಕ್ಟ್ಸ್ ನಾವು ಮೌಲ್ಯವರ್ಧನೆ ಮಾಡಿ ಎಲ್ಲಿ ನಾವು ಎಕ್ಸಿಬಿಷನ್ ಇಡ್ಬೋದು ಅಂತ. ಯಾಕೆಂದ್ರೆ ನಮ್ಗೆ ಆ.
ನಮ್ಗೆ ಯಾವ್ದಾದ್ರು ಒಂದು ಲಕ್ಷ ರೂಪಾಯಿ ಅಥವಾ ಹತ್ತು ಸಾವಿರ ರೂಪಾಯಿ ಬೇಕಂದ್ರೆ ಯಾವ್ದಾದ್ರು ಒಂದು ಅಡ ಇಟ್ಕೊಳ್ತಾ ಇದ್ರು, ಸಿರಿಗಿನೋ ಅಥವಾ ಮನೆಯಲ್ಲಿರ್ತಕ್ಕಂಥ ಮಗ ಇದ್ರೆ ಇಂಥವ್ರನ್ನ ಆಧಾರವಾಗಿಟ್ಕೊಂಡು ಕೈ ಮಾಡಿ ಕರಿತಾ ಇದ್ದಾರೆ. ನಿಮ್ಗೆ ಸಾಲ ಕೊಡ್ತೀವಿ, ಉದ್ಯೋಗವಂತರಾಗಿ. ಆದ್ರೆ ನೀವು ಯಾಕೆ ಈ ಮಾತು ಹೇಳ್ತೀನಿ ಅಂದ್ರ ಐದು ನೂರ ಹದಿಮೂರು ಎಸ್ ಎಚ್ ಜಿಗಳು ನಮ್ಮ ನಗರಸಭೆಯಿಂದ ಈಗಾಗಲೇ ರಚನೆಯಾಗಿರ್ತಕ್ಕಂಥ ಸಂಘಗಳು, ಗುಂಪುಗಳು ಐನೂರ ಹದಿಮೂರು ಗುಂಪುಗಳಿದ್ದಾವೆ. ಐದು ಸಾವಿರ ಎರಡು ನೂರ ಸದಸ್ಯರಿದ್ದಾರೆ. ಈಗಾಗಲೇ ಇಲ್ಲೇ ನಮ್ಮ ಗಂಗಾವತಿ ವ್ಯಾಪ್ತಿಯಲ್ಲಿ ಹದಿನೆಂಟು ಬ್ಯಾಂಕ್ ಸುಮಾರು ಒಂಬತ್ತು ಕೋಟಿ ಹಣಕಾಸಿನ ವ್ಯವಹಾರ ಸಾಲದ ರೂಪದಲ್ಲಿ ನಡೀತಾ ಇದೆ.
ಈ ಕಾರ್ಯಕ್ರಮ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದವರು ಮೂರು ದಿನದ ಹಿಂದೆನೆ ನನಗೆ ಇನ್ವಿಟೇಷನ್ ಕೊಟ್ಟು, ಸರ್ ಸರ್ ಈ ತರ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ, ಮತ್ತೆ ನಮ್ಮ ಬ್ಯಾಂಕಿನ ವಿಶೇಷವಾದ ಗ್ರಾಹಕರನ್ನ ಅದೇ ಸಂದರ್ಭದಲ್ಲಿ ಸಾಲದ ವಿತರಣೆ ಮುಖಾಂತರ ಕಾರ್ಯಕ್ರಮವನ್ನು ಜರುಗಿಸ್ತಾ ಇದ್ದೇವೆ, ದಯವಿಟ್ಟು ಬರಬೇಕು. ಸೊ ಹಾಗಾಗಿ ಇವತ್ತಿನ ಆ ಕಾರ್ಯಕ್ರಮಗಳನ್ನು ಔಟ್ ಇಮಿಡಿಯೇಟ್ಲಿ ಹೇಳಿದ ತಕ್ಷಣ ವ್ಯಾಸಂಗಿದೆ. ಬಟ್ ಅನಿವಾರ್ಯದಿಂದ ಇವತ್ತು ಸುಮಾರು ಮೀಟಿಂಗ್ ಕೂಡ ನನಗಿದ್ದು, ನಾನು since working for the district, entire district, ಮತ್ತೆ ನನ್ನ ಆಫೀಸ್ ಕೂಡ ಡಿ ಸಿ ಆಫೀಸ್ನಲ್ಲಿದೆ. ಇವತ್ತು ಯಾವುದೋ ಒಂದು ಮೀಟಿಂಗ್ ಸುಮಾರು ಹತ್ತುವರೆಗೆ ಸ್ಟಾರ್ಟ್ ಆಗಬೇಕು ಅಂತ ಅವರನ್ನು ಹೇಳಿದ್ವಿ. ಬಹುಶಃ ತಾವು ದುರ್ದೈವಗಳಿದ್ದರೆ ಆ ಮೀಟಿಂಗ್ ಪೋಸ್ಟ್ಪೋನ್ ಆಗಿದೆ. I started at ten forty seven, ಇಲ್ಲಿಗೆ ಬಂದಿದ್ದೇವೆ. ಸೊ ಇವತ್ತೇನು ನನ್ನ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಆಗಿ ಒಂದು ಸಣ್ಣ ಮಾತು ಏನಂತಂದ್ರೆ, ಯಾವ ತರ ಬ್ಯಾಂಕ್ ಈ ತರ ಕಾರ್ಯಕ್ರಮ ಆಗ್ತಾ ಇದೆ ಸೆಂಟ್ರಲ್ ಬ್ಯಾಂಕ್, ನಾಳೆ ಇನ್ನೊಂದು ಬ್ಯಾಂಕ್ ಕೂಡ ಅಲ್ಲಿಂದ ಬರ್ತದೆ, ಮತ್ತೊಂದು ಬ್ಯಾಂಕ್ ಬರ್ತದೆ. ಎಲ್ರಿಗೂ ಕೂಡ ಸರ್ಕಾರದ, ಭಾರತ ಸರ್ಕಾರದ ವಿಶೇಷವಾದ ನಿರ್ದೇಶನ ಏನಿದೆ ಅಂದ್ರೆ ಕ್ರೆಡಿಟ್ ಲಿಂಕೇಜ್, ಸಾಲದ ವಿತರಣೆ. ಎಲ್ಲಿ ಸಾಲ ಅವಶ್ಯಕತೆ ಇದೆಯೋ ಅಲ್ಲಿ ಸಾಲದ ವಿತರಣೆ ಆಗಬೇಕು.
ಇಲ್ಲಿ ನನ್ನ ಎರಡು ಮಾತು, ಎಲ್ಲಿ ಸಾಲ ಬೇಕಂದಾಗ ನೇರವಾಗಿ ಬ್ಯಾಂಕ್, ಇಲ್ಲ ಸರ್ಕಾರದ ವಿವಿಧ ಯೋಜನೆಗಳ ಸಬ್ಸಿಡಿ ಬೇಕಾ ಸರ್ಕಾರದ ಯೋಜನೆಗಳು, ನೇರವಾಗಿ ಸಾಲ ಬೇಕಾ? ಇಲ್ಲಿ ಬಹುಶಃ ಸರ್ ಇವತ್ತು ನಮ್ಮ ಸೆಂಟ್ರಲ್ ಬ್ಯಾಂಕ್ ಅವರು ಕೃಷಿಯಲ್ಲಿ ಸಂಪರ್ಕದ ಮುಖಾಂತರ ಸಾಲದ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇನ್ನು ನೀವು ಬಿಸ್ನೆಸ್ ನಲ್ಲಿ ಬಂದ್ರೆ ನಿಮ್ ಸಂಪರ್ಕನೇ ಇಲ್ಲ. It is called C L P, contactless lending platform. Madam ಹೇಳಿದಂಗೆ ಕಂಪ್ಲೀಟ್ಲಿ ಡಿಜಿಟಲ್ ಪ್ಲಾಟ್ಫಾರ್ಮ್. ಮನೆಯಲ್ಲಿ ಕುತ್ಕೊಂಡಲ್ಲಿ ಯಾವುದೇ ಸಾಲದ ಕೂಡ ಅರ್ಜಿ ಎಲ್ಲಿ ಏನು ಪರದಾಡುವ ಅವಶ್ಯಕತೆ ಇಲ್ಲ. ಎಲ್ಲಿ ಸಾಧ್ಯವಿದ್ದಷ್ಟು ಸಂಘ ಸಂಸ್ಥೆಗಳ ಮುಖಾಂತರ, ಎಸ್ ಎಚ್ ಜಿಗಳ ಮುಖಾಂತರ, ಎಫ್ ಪಿ ಒ ಮುಖಾಂತರ ಸಾಲಕ್ಕೆ ಅಪ್ರೋಚ್, ಬ್ಯಾಂಕ್ನವ್ರನ್ನ ಸಂಘರ್ಷ. ಸಾಲದ ವ್ಯವಸ್ಥೆ ಪ್ರತಿಯೊಂದು ಬ್ಯಾಂಕುಗಳಿಗೆ ಕೂಡ ಲೀಡ್ ಬ್ಯಾಂಕ್ ಪರವಾಗಿ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಪರವಾಗಿ, ಭಾರತ ಸರ್ಕಾರದ ಪರವಾಗಿ ವಿಶೇಷವಾದ ನಿದರ್ಶನಗಳು ಇದ್ದಾರೆ. ಹಾಗಾಗಿ ಸಾಲದ ಒಂದು ವ್ಯವಸ್ಥೆ ಮೇಡಮ್ ಹೇಳ್ದಂಗೆ, ಸರ್ ಹೇಳ್ದಂಗೆ ಇವತ್ತು ಬಹಳ ಸಿಂಪ್ಲಿಫೈಡ್. ಸೊ ಹಾಗಾಗಿ ಯಾವುದೇ ತರದ ಅನಾನುಕೂಲತೆಗಳು ಸಾಲ ಪಡೆಯುವುದರಲ್ಲಿ ಇರುವುದಿಲ್ಲ. ಸೊ ಇವತ್ತು.
ಬರುತ್ತೆ ಪಿ ಎಂ ಸುರಕ್ಷಾ ಬಿಮಾ ಯೋಜನೆ ಅಂತಂದು, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತಂದು ಇಪ್ಪತ್ತು ರೂಪಾಯಿ ಬರುತ್ತೆ. ಈ ಇಪ್ಪತ್ತು ರೂಪಾಯಿ ಹದಿನೆಂಟರಿಂದ ಎಪ್ಪತ್ತು ವರ್ಷ ಮಟ್ಟ ಇನ್ಸೂರೆನ್ಸ್ ಚಾಲ್ತಿಯಲ್ಲಿರುತ್ತೆ. ಇದು ವರ್ಷಕ್ಕೆ ಒಂದು ಸರಿ ಜೂನ್ ಜುಲೈ, ಇದು ಮೇ ಜೂನ್ ತಿಂಗಳಲ್ಲಿ ಕಟ್ಟಾಗುತ್ತೆ. ಈ ಇಪ್ಪತ್ತು ರೂಪಾಯಿ ಇರೋದು ಏನಪ್ಪಾ ಅಂದ್ರೆ ನಮಗೆ ಅಪಘಾತ ವಿಮೆ ಅಂತ ಇರುತ್ತೆ. ಇದು ಅಪಘಾತ ಆದಲ್ಲಿ ಅಥವಾ ಸಿಡ್ಲು ಹೊಡೆದಲ್ಲಿ, ಅಂದ್ರೆ ಹೊಲಕ್ಕೆ ಹೋದಾಗ ಸಿಡ್ಲು ಹೊಡೆದಲ್ಲಿ, ಅದೇ ರೀತಿ ನಮಗೆ ಗ್ಯಾಸ್ ಬ್ಲಾಸ್ಟ್ ಆದಲ್ಲಿ, ಈ ಮರ ಮೇಲಿಂದ ಬಿದ್ದು ಸಾವನ್ನಪ್ಪಿದಾಗ ಈ ಒಂದು ಇನ್ಸೂರೆನ್ಸ್ ನಮಗೆ ಕ್ಲೈಮ್ ಆಗುತ್ತೆ. ಅದೇ ರೀತಿ ನಿಮಗೆ ಹದಿನೆಂಟರಿಂದ ಐವತ್ತು ವರ್ಷದ ಒಳಗಡೆ ಒಂದು ಇನ್ಸೂರೆನ್ಸ್ ಬರುತ್ತೆ. ಅದು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆ ಅಂತಂದು ನಾನೂರ ಮೂವತ್ತಾರು ರೂಪಾಯಿ ಇರುತ್ತೆ. ಈ ಇನ್ಸೂರೆನ್ಸ್ ಒಂದು ಹದಿನೆಂಟರಿಂದ ಐವತ್ತು ವರ್ಷ ಒಳಗಡೆ ಇರುವಂತಹ ವ್ಯಕ್ತಿಗಳಿಗೆ ಮತ್ತು ಕುಟುಂಬಸ್ಥರಿಗೆ ಬರುತ್ತೆ. ಒಬ್ಬರಿಗೆ ನಾನೂರ ಮೂವತ್ತಾರು ರೂಪಾಯಿ ವರ್ಷಕ್ಕೆ ಒಂದು ಸಾರಿ ಕಟ್ಟೋದು. ಆಲ್ರೆಡಿ ಎಲ್ಲರೂ ಮಾಡಿಸಿದೆ ಅಂತ ಗೊತ್ತಿದೆ. ಆದರೆ ನೀವು ಮಾಡಿಸಿರೋ ಜೊತೆಗೆ ನಿಮ್ಮ ಕುಟುಂಬದವರು ಸಹಿತ ಮಾಡಿಸಬೇಕೆಂದು ಹೇಳ್ತಾ ಇದ್ದೇವೆ. ಇದು ಏನಾಗುತ್ತಪ್ಪ ಅಂತಂದ್ರೆ ತೀರ್ಕೊಂಡ ಮೇಲೆ ಫೋನ್ ಮಾಡ್ತಾ ಇರ್ತಾರೆ ಬಹಳ ಜನ. ನಮ್ಮಲ್ಲಿ ಹಿಂಗ್ ತೀರ್ಕೊಂಡಿದ್ದಾರೆ, ಅವ್ರು ಕಟ್ಟಿ ಕಟ್ಟಿದಾರೆ ಇಲ್ಲ ಗೊತ್ತಿಲ್ಲ ಸರ್, ಬಂದ್ ಬಿಡಿಸ್ಕೊಳ್ಳಿ ನೋಡ್ರಿ ಅಂತ ಬ್ಯಾಂಕಲ್ಲಿ ಎನ್ಕ್ವೈರಿ ಮಾಡಿ ಅಂತ. ಅದಕ್ಕೋಸ್ಕರ ದಯವಿಟ್ಟು ಬಹಳ ಹಳ್ಳಿಗಳಲ್ಲಿ ನಾವು ಈಗ ಓಡಾಡ್ತಾ ಇರೋದು, ಮನೆ ಭೇಟಿ ಮಾಡ್ತಾ ಇರೋದ್ರಿಂದ ಎಲ್ಲಾ ಪ್ರಾಬ್ಲಮ್ ಇದೇ ಆಗ್ತಿದೆ. ನಾವು ಎಲ್ಲ ಹೇಳಿ ಬಂದಿರ್ತೇವೆ, ಹದಿನೈದು ದಿವಸ ಇಲ್ಲ ಒಂದು ತಿಂಗಳ ನಂತರ ಫೋನ್ ಬರ್ತಾ ಇದ್ದೆವು, ನಾವು ತೀರ್ಕ ಆಕ್ಸಿಡೆಂಟ್ ಆಗಿದೆ ಅಂದ್ರೆ ನಮಗೆ ದುಡ್ಡು ಬರ್ತದೆ. ಮಕ್ಕಳು ಹದಿನೆಂಟು ವರ್ಷ ಮೇಲ್ಪಟ್ಟು ನಿಮ್ಮ ನಿಮಗೆ ಹದಿನೆಂಟು ವರ್ಷ ಮೇಲ್ಪಟ್ಟು ನಲವತ್ತು ವರ್ಷ ಒಳಗಡೆ ಇರೋದ್ರಿಂದ ನಿಮಗೆ ಅಟಲ್ ಪಿಂಚಣಿ ಯೋಜನೆಯನ್ನು ಮಾಡಿಸಿಕೊಳ್ಳಬೇಕು. ಇದು ತಿಂಗಳ ತಿಂಗಳ ಕಟ್ ಆಗ್ತಾ ಇರುತ್ತೆ. ಇದು ಏನಾಗುತ್ತಪ್ಪ ಅಂದ್ರೆ ನೆಕ್ಸ್ಟ್ ಅರವತ್ತು ವರ್ಷದ ನಂತರ ನಿಮಗೆ ನಿಮಗೆ ಪಿಂಚಣಿ ರೂಪದಲ್ಲಿ ಹೆಂಗೆ ಈಗ ನಮಗೆ ವಯಸ್ಸಾದ ಸ್ಯಾಲರಿ ಬರುತ್ತಲ್ಲ, ಅದೇ ರೀತಿ ನಿಮಗೆ ಪಿಂಚಣಿ ರೂಪದಲ್ಲಿ ನಿಮಗೆ ಹಣ ದೊರೆಯುತ್ತೆ. ಸಾವಿರದಿಂದ ಐದು ಸಾವಿರದವರೆಗೂ ಬರುತ್ತದೆ. ದಯವಿಟ್ಟು ನಲವತ್ತು ವರ್ಷ ಒಳಗಡೆ ಇದ್ರೆ ದಯವಿಟ್ಟು ಮಾಡಿಸ್ಕೊಳ್ಳಿ. ಬ್ಯಾಂಕಿಗೆ ಹೋಗಿ ನೀವು ಅಟಲ್ ಪಿಂಚಣಿ ಫಾರ್ಮ್ ಕೊಟ್ರೆ, ಫಿಲಪ್ ಮಾಡಿಕೊಟ್ರೆ ಅಲ್ಲೇ ನಾವು ಬಿ ಸಿಗಳು ಇರ್ತಾರೆ, ಬಿ ಸಿಗಳು ನಿಮ್ಗೆ ಬಹಳ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಅದೇ ರೀತಿ ಏನಪ್ಪಾ ಅಂದ್ರೆ ಯಾರು ಇಲ್ಲಿವರೆಗೂ ನಾಮಿನಿಯನ್ನ ಮಾಡಿಸ್ಕೊಂಡಿಲ್ಲ, ನೀವು ಎಲ್ಲರೂ ಮಾಡಿಸಿದ್ರ ನಾಮಿನಿಯನ್ನ ಮಾಡಿಸ್ಕೊಳ್ಳಿ ಫಸ್ಟ್. ನಿಮ್ಮ ಅಕೌಂಟಿಗೆ ನಾಮಿನಿ ಇದೇವೇ ಇಲ್ಲ ತಿಳ್ಕೊಂಡು ನಾಮಿನಿ ಫಸ್ಟ್ ಕಡ್ಡಾಯವಾಗಿ ಮಾಡಿಸಿ. ನೀವು ನಾಮಿನಿ ಮಾಡಿಸ್ಬೇಕಪ್ಪ ಅಂತಂದ್ರೆ ಆಧಾರ್ ಕಾರ್ಡ್ ಯಾರ್ದು ನಾಮಿನಿ ಮಾಡಿಸ್ಬೇಕಾಗಿರ್ತೈತಿ, ಅವ್ರದ್ದು ಒಂದು ಆಧಾರ್ ಕಾರ್ಡ್, ನಿಮ್ಮ ಪಾಸ್ಬುಕ್, ನಿಮ್ಮ ಆಧಾರ್ ಕಾರ್ಡ್, ಇವು ಮೂರುಗಳನ್ನು ತಗೊಂಡು ಹೋಗಿ ನಿಯರೆಸ್ಟ್ ನಿಮ್ಮ ಖಾತೆ ಎಲ್ಲಿದೆ ಆ ಬ್ಯಾಂಕ್ ಅಲ್ಲಿ ಕೊಟ್ರೆ ಆಟೋಮೆಟಿಕ್ ನಾಮಿನಿ ಆಗುತ್ತೆ. ಇಲ್ಲಪ್ಪ ಅಂತಂದ್ರೆ ನಾಳೆ ಏನಾದ್ರು ಡೆತ್ ಆದ್ರಪ್ಪ ಅಂತಂದ್ರೆ ನಾಮಿನಿ ಇಲ್ಲ ಅಂದ್ರೆ ತುಂಬಾ ತೊಂದರೆ ಆಗುತ್ತೆ ದುಡ್ಡು ಬರೋದಕ್ಕೆ. ಅವ್ರ ಕಡೆ ಬ್ಯಾಂಕ್ ಅಲ್ಲಿ ವಂಶವೃಕ್ಷ ಕೇಳ್ತಾರೆ, ಮತ್ತೆ ಎಲ್ಲರೂ ಸಹಿ ಮಾಡ್ಬೇಕಾಗುತ್ತೆ. ಇವೆಲ್ಲ ತೊಂದರೆ ಹೇಳೋದಕ್ಕಿಂತ ಮುಂಚೆ ಈಸಿಯಾಗಿ ಏನಪ್ಪಾ ಅಂದ್ರೆ ಒಂದೇ ಆಧಾರ್ ಕಾರ್ಡ್ ಅನ್ನು ನಾವು ತಗೊಂಡೋಗಿ ಕೊಟ್ಬಿಟ್ರೆ ಬ್ಯಾಂಕಿಗೆ ನಾವು ಅವರ ಹೆಸರು ನಾಮಿನಿ ಇಟ್ಟಂಗಾಗುತ್ತೆ. ಅದಕ್ಕೋಸ್ಕರ ನಾಮಿನಿ ಒಂದು ಸುರಕ್ಷತೆಯನ್ನು ಕಾಪಾಡ್ಕೊಳ್ಳಿ. ಅದೇ ರೀತಿ ಏನಪ್ಪಾ ಅಂತಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಈಗ ಫ್ರಾಡ್ ಆಗ್ತಿದೆ, ಬಹಳ ಆನ್ಲೈನ್ ಫ್ರಾಡ್ ಆಗ್ತಿದೆ, ಡಿಜಿಟಲ್ ಫ್ರಾಡ್ ಆಗ್ತಿದೆ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ನಮಗೆ ಫೋನ್ ಕರೆಗಳು ಬರ್ತಾ ಇದೆ, ಪಾರ್ಸಲ್ಗಳು ಬರ್ತಾ ಇದೆ ಮನೆಗೆ. ಅದೇ ರೀತಿ ನಿಮಗೆ ಫ್ಲಿಪ್ಕಾರ್ಟ್ ಇಂದ ನಾವು ಪಾರ್ಸಲ್ ತರ್ಸ್ಕೊಂಡ್ವಪ್ಪ ಅಂದ್ರೆ ಆ ಪಾಕೆಟ್ ಅನ್ನ ನಾವು ಬಾಕ್ಸ್ ಅನ್ನು ಓಪನ್ ಮಾಡ್ಕೊಂಡು ಸಾಮಾನು ತಕೊಂಡು ಆ ಬಾಕ್ಸ್ ಅನ್ನು ಬಿಸಾಡ್ತಿದ್ದೇವೆ. ಇದು ಒಂದು ನಮಗೆ ಫ್ರಾಡ್ ಆಗಲಿಕ್ಕೆ ಅದರಲ್ಲಿ ನಮ್ಮ ಅಡ್ರೆಸ್ ಇರುತ್ತೆ. ಇಲ್ಲಿ ಫ್ಲಿಪ್ಕಾರ್ಟ್ ಇಂದ ಬಂದು ಅಮೆಝಾನ್ ಬಾಕ್ಸ್ ಮೇಲೆ ನಮ್ಮ ಅಡ್ರೆಸ್ ಇರುತ್ತೆ, ಹಾಗೆ ಫೋನ್ ನಂಬರ್ ಇರುತ್ತೆ, ಅವು ಬೇರೆಯವರು ಸಿಗ್ತಾ ಇದ್ದಾವೆ. ಅದೇ ರೀತಿ ನಮ್ಮ ಆಧಾರ್ ಕಾರ್ಡ್ಗಳನ್ನ ಮಕ್ಕಳಿಗೆ ಕೊಡ್ತಾ ಇದ್ದೇವೆ, ಶಾಲೆ ಸ್ಟಾರ್ಟ್ ಆತ ಅಂದ್ರೆ ಮಕ್ಕಳಿಗೆ ಕೊಡ್ತಾ ಇದ್ದೇವೆ. ಆ ಒಂದು ಆಧಾರ್ ಕಾರ್ಡ್ ಅಲ್ಲಿ ನಮ್ಮ ಅಡ್ರೆಸ್ ಇದೆ. ಅಲ್ಲಿ ಏನಾಗ್ತಿದೆಯಪ್ಪ ಅಂದ್ರೆ ಜೆರಾಕ್ಸ್ ಮಾಡ್ಸಕ್ ಕೊಟ್ಟರಲ್ಲ, ಜೆರಾಕ್ಸ್ ಅಂಗಡಿಯಲ್ಲಿ ಪ್ರಿಂಟ್ ಸರಿ ಬಂದಿಲ್ಲ ಅಂದ್ರೆ ಬಿಸಾಕ್ತಿರ್ತಾರೆ ಡಸ್ಟ್ಬಿನ್. ಅದರಲ್ಲಿ ನಮ್ಮ ಅಡ್ರೆಸ್ ಇದೆ, ಸರಿ ಬಂದಿಲ್ಲ ಅಂದ್ರೆ ಅಡ್ರೆಸ್ ಇದೆ, ಫೋನ್ ನಂಬರ್ ಇದೆ, ಯಾವ ಊರು ಅಂತ ಇದೆ. ಅದು ಸಹಿತ ಫ್ರಾಡ್ ಆಗ್ಲಿಕ್ಕೆ ಚಾನ್ಸಸ್ ಇದೆ. ದಯವಿಟ್ಟು ನಿಮ್ಮ ಮೊಬೈಲ್ಗೆ ಒ ಟಿ ಪಿಗಳು ಬಂದಾಗ ಶೇರ್ ಮಾಡಬೇಡಿ. ಇವೆಲ್ಲ ತಿಳುವಳಿಕೆ ನಿಮ್ಗೆಲ್ಲ ಗೊತ್ತಿದೆ ಗುಂಪಿನವರಿಗೆ. ಆದ್ರೆ ನಿಮ್ಮ ಗುಂಪಿನಲ್ಲಿರುವಂತ ನೆಕ್ಸ್ಟ್ ಮಹಾಲಕ್ಷ್ಮಿ ಮೇದಾರ ಮಹಿಳಾ ಸ್ವಸಹಾಯ ಗುಂಪು, ಎಲ್ಲ ಚಪ್ಪಾಳೆ ತಟ್ಟಬೇಕು. ಅದೇ ರೀತಿ ಶ್ರೀ ಭದ್ರಕಾಳಿ ಮಹಿಳಾ ಸ್ವಸಹಾಯ ಗುಂಪು ಆರು ಲಕ್ಷ. ಅದೇ ರೀತಿ ಅಂಜನಿ ಪುತ್ರ.
ಅದೇ ರೀತಿ ರಥಸಪ್ತಮಿ ಮಹಿಳಾ ಸ್ವಸಹಾಯ ಗುಂಪು, ಲಕ್ಷ್ಮಣ್ ಅವರು.
ನಿಮ್ ಕೈ ನಿಮ್ ಕೈ ಹಿಡಿಯಪ್ಪ, ಬರ್ರಿ
ಲಕ್ಷ್ಮಣ್. ದಾವಲ್ ಸಾಬ್. ಅದೇ ರೀತಿ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಹೊಸಪೇಟೆ, Shri Lakshmidevi N L M.
ನಾವೆಲ್ಲ ಮೊದಲ ಎನ್ ಎಲ್ ಎಂ ದೊಡ್ಡ ಕೊಟ್ಟ ಕಾಣ್ತಾ ಇಲ್ಲಿ ಇವತ್ತು.
K Ashok, K C C
ಏನ್ ಮಾಡಿದೆ?
K Ashok ಅವರು ಎರಡು ಲಕ್ಷ.
ಏನು ಆಕ್ಟಿವಿಟಿ? ಏನು ಕೋಳಿ ಸಾಕಾಣಿಕೆ? ಕೋಳಿ ಕೋಳಿ ಸಾಕಾಣಿಕೆ ಯಾವ ಕುರಿ ಸಾಕಾಣಿಕೆ ಎಲ್ಲಿ? ಹೊಸಪೇಟೆನಲ್ಲಿ ಬೇರೆ
K Rameshwari, Central Bank of India, K Rameshwari
ಎಷ್ಟು?
ಒಂಬತ್ತು ಲಕ್ಷದ ಅರವತ್ಮೂರು ಸಾವಿರ.
ಆಯ್ತು, ಒಂದು ಏನು ಮಾಡಮ್ಮ ನಿಮ್ಗೆ ಹೋದ್ರಲ್ಲಿ. ಹಾ, ಸಾರಿ, ಇಲ್ಲಿ ಒಂದು ನಿಮಿಷ. ಸಾರಿ, ಹೋಲ್ಡ.